ಅದೇ ವಿಮಾನ ಪ್ರಯಾಣ ಎಂಬುವಂಥದ್ದು ಮಕ್ಕಳಿಗೆ ಒಂದು ಆಸೆಯಾಗಿರುತ್ತೆ. ನಮ್ಮ ಜೀವನದಲ್ಲೂ ಕೂಡ ಹಾಗೆ. ವಿಮಾನ ಪ್ರಯಾಣ ಸಣ್ಣ ಪ್ರಾಯದಿಂದಲೇ ಅಟ್ಲೀಸ್ಟ್ ವಿಮಾನವನ್ನು ಒಂದು ಟಚ್ ಆದ್ರೂ ಮಾಡಬೇಕು. ನಮ್ಮ ಮಕ್ಕಳೇನಾದ್ರೂ ಒಳ್ಳೆಯ ಕಾರ್ಯ ಮಾಡಿದ್ರೆ ಅಥವಾ ಏನಾದ್ರೂ ಸಾಧನೆ ಮಾಡಿದ್ರೆ ಅವರನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಏನಾದ್ರೂ ಒಂದು ಸಣ್ಣ ಮಟ್ಟಿನಲ್ಲಾದ್ರೂ ಗಿಫ್ಟ್ ನೀಡುವಂಥದ್ದು ಪೋಷಕರಾಗಿರ್ಲಿ, ಶಾಲೆ ಅಥವಾ ಮದ್ರಸ ಶಿಕ್ಷಕರಿಗಾಗಿರ್ಲಿ, ಅದೊಂದು ಅನಿವಾರ್ಯವಾದ ಒಂದು ಕಾರ್ಯವಾಗಿದೆ. ಯಾಕೆಂದ್ರೆ ಅದು ಮಕ್ಕಳಲ್ಲಿ ಬಹಳ ಪರಿಣಾಮ ಬೀರುತ್ತೆ. ನಮ್ಮ ಗಿಫ್ಟ್ ಕಾರಣ ಅವರ ಜೀವನದಲ್ಲಿ ಅಭಿವೃದ್ಧಿಯಿಂದ ಅಭಿವೃದ್ಧಿಗೆ, ಕಲಿಕೆಯಲ್ಲಿ ಉನ್ನತ ಅಂಕ ಪಡೆಯಲು, ಹಾಗೆ ಜೀವನದ ಇತರ ಸನ್ನಿವೇಶಗಳಲ್ಲೂ ಕೂಡ ಅವರಿಗೆ ಅದೊಂದು ಸಪೋರ್ಟ್ ಆಗಿರುತ್ತೆ. ಈ ವಿಷಯವನ್ನು ಯಾರಿಗೆ ತಿಳಿಸಿಕೊಡಬೇಕಾದಂತಹ ಅವಶ್ಯಕತೆ ಇಲ್ಲ. ನಮ್ಮ ಮದ್ರಸಗಳಲ್ಲಿ ಗಿಫ್ಟ್ ನೀಡುವುದು ಸರ್ವಸಾಧಾರಣವಾಗಿದೆ. ರಬೀಲ್ ಅವಲ್ ತಿಂಗಳಲ್ಲಾಗಿರಬಹುದು ಅಥವಾ ರಂಜಾನಿಗಿಂತ ಮೊದಲು ನೀಡುವಂತಹ ರಜೆ ಸಂದರ್ಭದಲ್ಲಾಗಿರಬಹುದು ಗಿಫ್ಟ್ ನೀಡ್ತಾರೆ. ಆದ್ರೆ ಇಲ್ಲೊಂದು ಮದ್ರಸ ಎಲ್ಲರಿಗಿಂತಲೂ ವಿಭಿನ್ನವಾಗಿ ಚಿಂತಿಸಿದೆ. ಅದೇ ಇಲ್ಲೊಂದು ಮದ್ರಸ ವಿಮಾನ ಪ್ರಯಾಣ ಎಂಬ ಒಂದು ಗಿಫ್ಟ್ ಮಕ್ಕಳಿಗೆ ನೀಡುವಲ್ಲಿ ಮುಂದೆ ಬಂದಿದೆ. ಆ ಮದ್ರಸ ಯಾವುದೆಂಬ ಕುತೂಹಲಕಾರಿ ಪ್ರಶ್ನೆ ನಿಮ್ಮಲ್ಲೂ ಇರಬಹುದು. ಆ ಮದ್ರಸ ಹಿಮಾಯತುಲ್ ಇಸ್ಲಾಂ ಮದ್ರಸ ಪುರುಷರಕಟ್ಟೆ. ಪುರುಷರಕಟ್ಟೆಯಲ್ಲಿ ನೆಲೆ ನಿಂತಿರುವಂತಹ ಈ ಒಂದು ಮದ್ರಸದಲ್ಲಿ ಅಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿರುವ ರಿಯಾಜ್ ಫೈಜಿ ಉಸ್ತಾದ್ ಹಾಗೂ ಖಾದರ್ ಮುಸ್ಲಿಯಾರ್ ಎಂಬ ಇಬ್ಬರು ಉಸ್ತಾದರ ಆಲೋಚನೆಯಿಂದ ಮೂಡಿ ಬಂದಂತಹ ಒಂದು ಪರಿಶ್ರಮದ ಫಲವಾಗಿದೆ ಈ ಒಂದು ಪ್ಲಾನ್. ಅದೇ ವಿಮಾನ ಪ್ರಯಾಣ ಎಂಬುವಂಥದ್ದು ಮಕ್ಕಳಿಗೆ ಒಂದು ಆಸೆಯಾಗಿರುತ್ತೆ. ನಮ್ಮ ಜೀವನದಲ್ಲೂ ಕೂಡ ಹಾಗೆ. ವಿಮಾನ ಪ್ರಯಾಣ ಸಣ್ಣ ಪ್ರಾಯದಿಂದಲೇ ಅಟ್ಲೀಸ್ಟ್ ವಿಮಾನವನ್ನು ಒಂದು ಟಚ್ ಆದ್ರೂ ಮಾಡಬೇಕು. ಅದು ಸಾಧ್ಯವಾಗದಿದ್ರೆ ಒಮ್ಮೆ ಆದ್ರೂ ಅದನ್ನು ನೋಡ್ಬೇಕೆಂಬ ಆಸೆ ಮಕ್ಕಳಿಗೆ ಇದ್ದೇ ಇರುತ್ತೆ. ಅಂತಹ ವಿಮಾನ ಪ್ರಯಾಣವನ್ನು ನನಸಾಗಿಸಿಕೊಟ್ಟಿದ್ದಾರೆ ಹಿಮಾಯತುಲ್ ಇಸ್ಲಾಂ ಮದ್ರಸ ಪುರುಷರಕಟ್ಟೆ. ಹೌದು, ಮಕ್ಕಳಿಗೆ ಇರುವಂತಹ ಆ ಆಸೆ ಏನಿದೆಯೋ ಅದನ್ನು 6 ಮಕ್ಕಳಿಗೆ ಉಚಿತವಾದಂತಹ ವಿಮಾನ ಪ್ರಯಾಣ ಇಲ್ಲಿ ಸೌಲಭ್ಯವಾಗಿ ಕೊಟ್ಟಿದೆ. ಪುರುಷರಕಟ್ಟೆ ಮದ್ರಸ 6 ಮಕ್ಕಳಿಗೆ ವಿಮಾನ ಪ್ರಯಾಣ ಉಚಿತವಾಗಿ ನೀಡಿದೆ. ಯಾಕೆ, ಯಾವ ಕಾರಣಕ್ಕಾಗಿ ಎಂಬ ಕುತೂಹಲಕಾರಿ ಪ್ರಶ್ನೆ ನಿಮ್ಮಲ್ಲೂ ಇರಬಹುದು. ಅದು ವಿವಿಧ ಮದ್ರಸಗಳಲ್ಲಿ ವಿವಿಧ ರೀತಿಯಲ್ಲಿ ವಿವಿಧ ಕಾರ್ಯಕ್ಕೆ ಬೇಕಾಗಿ ಹಲವಾರು ಗಿಫ್ಟ್ಗಳನ್ನು ನೀಡುತ್ತಾರೆ. ಅದರಲ್ಲಿ ರಜೆ ಮಾಡದ, ಯಾವಾಗ್ಲೂ ಮದ್ರಸಕ್ಕೆ ಬಂದು ಹಾಜರಿಯನ್ನು ಪಡೆದ ಮಕ್ಕಳಿಗಾಗಿರಬಹುದು ಅಥವಾ ಜಮಾತಿಗೆ ಬರುವ ವಿದ್ಯಾರ್ಥಿಗಳಿಗಾಗಿರ್ಬಹುದು, ಹೀಗೆ ಹಲವು ರೀತಿಯ ಕಾರಣಗಳಿಂದ ಗಿಫ್ಟ್ ಅನ್ನು ನೀಡುತ್ತಾರೆ. ಅದೇ ರೀತಿ ಇಲ್ಲೂ ಕೂಡ ಹಾಗೆ ಜಮಾತಿಗೆ ಶಿಸ್ತುಬದ್ಧವಾಗಿ ಬಂದ 6 ಮಕ್ಕಳಿಗೆ ವಿಮಾನ ಪ್ರಯಾಣ ಎಂಬ ಈ ಒಂದು ಗಿಫ್ಟ್ ಅನ್ನು ನೀಡಿದ್ದಾರೆ. ಅದೇ ರೀತಿ ನಾನು ಈ ಒಂದು ವಿಡಿಯೋ ಮೂಲಕ ನಿಮಗೆ ಹೇಳಲು ಇಚ್ಛಿಸುವುದೇನೆಂದ್ರೆ, ಎಲ್ಲರಲ್ಲೂ ಇಂತಹ ವಿವಿಧ ರೀತಿಯ ಪ್ಲಾನ್ಸ್ಗಳು ಬರಬೇಕಾಗಿದೆ. ಮಕ್ಕಳಿಗೆ ಯಾವುದು ಬೇಕೋ ಅದನ್ನೇ ಗಿಫ್ಟ್ ಆಗಿ ನೀಡಬೇಕು ಅಲ್ವಾ? ನಮಗೆ ಎಲ್ಲಿ ಕತ್ತಲಿದೆಯೋ ಅಲ್ಲಿ ಬೆಳಕಿನ ವ್ಯಾಲ್ಯೂ, ಎಲ್ಲಿ ಯಾವುದು ಅವಶ್ಯಕತೆ ಇದೆಯೋ ಅಲ್ಲಿ ಆ ಒಂದು ಕಾರ್ಯಕ್ಕೆ ವ್ಯಾಲ್ಯೂ ಇದೆ. ಅದೇ ರೀತಿ ಮಕ್ಕಳಲ್ಲಿ ಯಾವ ಒಂದು ಆಸೆ ಬರುತ್ತದೆಯೋ ಅದನ್ನು ನೀಡುವುದೇ ಅವರಿಗೆ ಒಂದು ಪ್ರೇರಣೆಯಾಗಿರುತ್ತೆ, ಒಂದು ಪ್ರೋತ್ಸಾಹವಾಗಿರುತ್ತೆ. ಯಾವುದಾದ್ರೂ ಪ್ರಯೋಜನ ಇಲ್ಲದ ವಸ್ತುಗಳನ್ನು ನೀಡಿದ್ರೆ ಅದರಿಂದ ಬಳಕೆ ಮಾಡುವುದರಿಂದ ಅವನ ಮನಸ್ಸಿಗೆ ಅದು ಸಂತೋಷನೇ ಇಲ್ಲ. ಅದರಿಂದ ಮಕ್ಕಳಿಗೆ ಯಾವುದು ಸಂತೋಷ ಮಾಡುತ್ತದೆಯೋ, ಯಾವುದು ಸಂತೋಷವನ್ನುಂಟು ಮಾಡುತ್ತದೆಯೋ ಅದನ್ನು ಗಿಫ್ಟ್ ಆಗಿ ಕೊಡುವಲ್ಲಿ ನಾವು ಯಶಸ್ವಿಯಾಗಬೇಕಾಗಿದೆ. ಆದ್ರಿಂದ ಅದು ಮಕ್ಕಳ ಜೀವನದಲ್ಲಿ ಬಹಳ ಪರಿಣಾಮ ಬೀರುತ್ತೆ ಎಂಬುದು ಮರೆಯಲು ಬಾರದು ಎಂದು ಹೇಳುತ್ತಾ ಎಲ್ರಿಗೂ ಎಲ್ರಿಗೂ ಒಳ್ಳೆಯದಾಗಲಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.